ಆತ್ಮೀಯರೇ, ಶರಣ ಶರಣಾರ್ಥಿ, 1978ರ ಏಪ್ರಿಲ್ ತಿಂಗಳ ಇರ್ಬೋದು ಬಹುಶಃ. ಆಗ ನಾನು ಚಂಬಾ ಕಣಿವೆಯ ಬ್ರಹ್ಮವಿದ್ಯಾಶ್ರಮದೊಳಗೆ ಕೆಲವು ದಿನ ಇದ್ದೆ. ಅಲ್ಲಿ ವಿಶುದ್ಧಾನಂದರ ಪರಮಶಿಷ್ಯರಾದಂಥ ವಿರಜಾನಂದರು ನನ್ನ ಜೊತೆ ಇದ್ದರು. ಅವರು ತಮ್ಮ ನಿಕಟವರ್ತಿ ಶಿಷ್ಯರಿಗೆ ಶಿವೋಹಂ ಪ್ರಕ್ರಿಯೆಯನ್ನು ಕಲಿಸಿಕೊಡೋದನ್ನು ನಾನು ನೋಡಿದೆ. ಅದರ ಬಗೆಗೆ ಕೇಳಿದೆ. ಅವರು ಹೇಳಿದರು, ಶಿವೋಹಂ ಪ್ರಕ್ರಿಯೆ ಅನ್ನೋದು ಶಂಕರಾಚಾರ್ಯರು ಹೇಳಿದಂತೆ ಅದುವೇ ನಾನು, ಅದುವೇ ನಾನು ಅಂತ ತಿಳ್ಕೊಂಡು ಅಂತಕ್ಕಂಥ ಸಂಜ್ಞೆಯನ್ನು ಒಳಗೊಂಡಂಥ ಶಿವೋಹಂ ಅನ್ನೋದು ಆ ಶಿವನೇ ನಾನು ಅಂತ. ಶಿವೋ ಅಂದರೆ ಒಂದು ಪರಮಚಿತ್ಶಕ್ತಿ, ಜಗದ್ವ್ಯಾಪಿ ಶಕ್ತಿ, ಆನಂತರ ಅಗೋಚರ, ಅದು ಎಲ್ಲ ಏನು ನಾವು ಉಪಮೆಗಳನ್ನ ಕೊಡ್ತೀವಿ ಅದೇ ಅಂಥ ಶಕ್ತಿ, ಆ ಶಕ್ತಿಗೆ ಶಿವ ಅಂತ ಹೇಳ್ತೀವಿ ನಾವು. ಯಾವುದು ನಮ್ಮನ್ನು ರಕ್ಷಣೆ ಮಾಡ್ತದೆ, ಯಾವುದು ನಮ್ಮನ್ನು ಕಾಪಾಡ್ತದೆ, ಯಾವುದು ಎಲ್ಲವನ್ನ ಸಂರಕ್ಷಿಸ್ತದೆ. ಅದು ಆ್ಯಕ್ಚುಲಿ ಸೃಷ್ಟಿ ಸ್ಥಿತಿ ಲಯ ಬ್ಯಾರೆ ಅದ ಖರೆ, ಆದ್ರೆ ಎಲ್ಲವೂ ಶಿವನಿಗೆ ಸಂಬಂಧಿಸಿದಂತೆ ಕೆಲವು ಜನ ಯೋಗಿಗಳು ತಿಳ್ಕೊಂಡಿದ್ದಾರೆ. ಹಾಗೆ ಶಿವೋಹಂ ಅನ್ನೋದು ಆ ಶಿವ, ಅದು ಆ ಶಿವನೇ ನಾನು ಅಂತಕ್ಕಂಥ ಶಿವ, ಶಿವ ಅನ್ನೋದು ಅದು ಶಿವ ಅಹಂ, ಆ ಶಿವನೇ ನಾನು ಅಂತಕ್ಕಂಥ ಪ್ರಜ್ಞೆ ಬರುವಂತೆ ಒಂದು ಉಸಿರಾಟದ ಪ್ರಕ್ರಿಯೆಯನ್ನು ಅವರು ಕಲಿಸ್ತಾ ಇದ್ದರು. ಅದು ಮುಂದೆ ಆ ನಂತರದ ದಿನಗಳಲ್ಲಿ ನಮ್ಮ ರವಿಶಂಕರ್ ಗುರುಜಿ ಆಶ್ರಮದೊಳಗೆ ಅದನ್ನು ಸೋಹಂ ಪ್ರಕ್ರಿಯೆ ಅನ್ನೋ ರೂಪದೊಳಗೆ ಅವರು ಕಲಿಸಿದರು. ಆ ಮಾತು ಬೇರೆ. ಸೊ ಅವಾಗ ನಾನು ಅದರ ಬಗ್ಗೆ ಕೇಳಿದಾಗ ನಾನು ಕೂಡ 4 ದಿವಸ ಅವರ ಕ್ಲಾಸಿಗೆ ಅಟೆಂಡ್ ಆಗಿದ್ದೆ. ಆ ನಂತರ ಅದರ ಬಗೆಗೆ ನಾನು ಅವರನ್ನು ಕೇಳಿ ತಿಳಿದು ನಾನು ಇದನ್ನು ನನ್ನ ಶಿಷ್ಯರಿಗೆ ಕಲಿಸಲಿಕ್ಕಾಗತ್ತಾ ಅಂತ ಹೇಳಿದಾಗ ಅವರು ಸ್ವಲ್ಪ ಸೂಕ್ಷ್ಮ ಅದರ ಹಿಂಟ್ಸನ್ನು ಕೊಟ್ಟರು. ಅವರು ಕೆಲವು ಸೂಕ್ಷ್ಮ ವಿಚಾರಗಳನ್ನು ಅದರ ಬಗ್ಗೆ ಹೇಳಿದರು. ಆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದು ಹೇಳಿದರು. ಆ ನಂತರ ಬಂದು ನಾನು ಕೂಡ ನಮ್ಮ ಆಶ್ರಮದೊಳಗೆ ಅದನ್ನು ಹೇಳ್ಕೊಡ್ತಾ ಇದ್ದೆ. ನಡುವೆ ಕೆಲವು ದಿನ ಲುಪ್ತಾಯಿತು. ಆಮೇಲೆ ಸೊಲ್ಲಾಪುರದೊಳಗೆ ಶಿವಶಂಕರ್ ಮಡಿಕೆ ಅನ್ನೋರು ನನಗೆ ಭೇಟಿಯಾದರು. ಅವ್ರು ನನ್ನ ಕ್ಲಾಸಿಗೆ ಅಟೆಂಡ್ ಆಗಿದ್ದರು. ನಾ ಇದು ಶಿವೋಹಂ ಪ್ರಕ್ರಿಯೆ ಕಲಿಸ್ಬೇಕಾದಾಗ ಇದು ಶಿವೋಹಂ ಅಲ್ಲ ಸೋಹಂ ಪ್ರಕ್ರಿಯೆ ಅಲ್ಲ ಅಂತ ಕೇಳಿದ್ರು ಅವರು. ಇಲ್ಲ, ಇದು ನಾವು ಶಿವೋಹಂ ಪ್ರಕ್ರಿಯೆ, ಇದು ನಾನು ಕಲ್ತದ್ದು ಅಂತಂದೆ. ಇಲ್ಲ, ಇದು ಶ್ರೀ ಶ್ರೀ ರವಿಶಂಕರ್ ಗುರುಜಿಯವರು ಹೇಳುವ ಸೋಹಂ ಪ್ರಕ್ರಿಯೆ ಅಂತಂದರು. ಆಯಿತು, ಯಾರೇ ಕಲಿಸ್ಲಿ, ಯಾರೇ ಇದು ಅಲ್ಲಿ, ಅದು ಸೋಹಂ ಅಂದರೆ ಅದುವೇ ನಾನು ಅಂತ ಅವರಂದರು, ಅದನ್ನು ಹೇಳ್ತಾರೆ. ಇದು ಶಿವನೇ ನಾನು ಅಂತ ಇವರು ಹೇಳ್ತಾರೆ. ಏನು ತಪ್ಪದ, ಇರಲಿ ಅಂತ ತಿಳ್ಕೊಂಡು ಒಪ್ಪಿಕೊಂಡೆ. ಆನಂತರ ಅವರು ನಾವು ಕೂಡಿಕೊಂಡು ರವಿಶಂಕರ್ ಗುರುಜಿಯವ್ರನ್ನು ಭೇಟಿಯಾಗಿದ್ದು ಉಂಟು. ಅವಾಗ ಅವ್ರ ಜೊತೆ ಇದನ್ನು ಮಾತಾಡಿದ್ದು ಉಂಟು.
ಇದನ್ನೆಲ್ಲ ಪೀಠಿಗೆ ಯಾಕೆ ಹಾಕ್ತೀನಪ್ಪ ಅಂತಂದ್ರೆ, ನಡುವೆ ಲುಪ್ತ ಆದಂಥ ಈ ಶಿವೋಹಂ ಪ್ರಕ್ರಿಯೆಯನ್ನು ಮತ್ತೆ ನಾನು 2012ರಿಂದ ಮತ್ತೆ ಕಲಿಸಲಿಕ್ಕೆ ಶುರು ಮಾಡಿದೆ. ಅದ್ಭುತವಾದ ಪರಿಣಾಮವನ್ನು ನಮ್ಮ ಸಾಧಕ ಬಳಗ ಪಡ್ಕೊಂಡಿದ್ದಾರೆ. ಸೊ ಏನಿದು ಶಿವೋಹಂ ಅನ್ನೋದು ಅಂದರೆ, ಈಗ ಮುಂದಿನ ಒಂದು ಪಾರ್ಟ್ 2ದಲ್ಲಿ ಇದರೊಳಗೆ ಶಿವೋಹಂ ಅನ್ನೋ ಬಗ್ಗೆ ನಾನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಅದರ ಕುರಿತು ಮುಂದಿನ ಪಾರ್ಟ್ನೊಳಗೆ ಶಿವೋಹಂ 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 ಅಂತ ನಾ ಏನೇ ಹೇಳ್ತೀನಲ್ಲ, ಅದ್ರಾಗ ನೀವೇನು ಮಾಡಬೇಕಪ್ಪ ಅಂದ್ರೆ, ಶಿವೋ ಅನ್ನುವಾಗ ದೀರ್ಘವಾದ ಒಂದು ಉಸಿರನ್ನು ತೆಗೆದುಕೋಬೇಕು. ಶಿವೋಹಂ ಅನ್ನುವಾಗ ದೀರ್ಘವಾದ ಉಸಿರನ್ನು ಶಿವೋ ಅನ್ನುವಾಗ ತಗೋಬೇಕು. ಹಮ್ ಅಂದಾಗ ಫೋರ್ಸ್ಫುಲಿ ಬಿಡಬೇಕು, ಎಕ್ಸೇಲ್ ಮಾಡಬೇಕು. ಇದು ಪ್ರಕ್ರಿಯೆ, ಸಹಜ ಪ್ರಕ್ರಿಯೆ. ಮತ್ತು ಮುದ್ದಾಂ ಅದು ಉಸಿರಾಟ ಒಂದು ಸಹಜ ಪ್ರಕ್ರಿಯೆ. ಆದ್ರೆ ಆ ಸಹಜ ಪ್ರಕ್ರಿಯೆಯನ್ನು ನಾವು ಮುದ್ದಾಂ ಅದನ್ನು ಗಮನವಿಟ್ಟು ಅದನ್ನು ನಮ್ಗೆ ಗೊತ್ತು ಮಾಡಿಕೊಂಡು ಬಿಡ್ತಕ್ಕಂಥ ಶಿವೋಹಂ ಪ್ರಕ್ರಿಯೆಯನ್ನು ನೀವು ಅದನ್ನು ಮಾಡಿ ನೋಡಿ. ಶಿವೋ ಅಂದಾಗ ಉಸಿರು ತೆಗೆದುಕೊಳ್ಳೋದು, ಹಮ್ ಅಂದಾಗ ಬಿಡೋದು. ಅದು ಹೆಂಗೆ ವೇಗವಾಗಿ ಮತ್ತು ಒಮ್ಮೆ ಸಾವಕಾಶವಾಗಿ ಒಮ್ಮೆ ಗ್ಯಾಪ್ ಕೊಟ್ಟು ಅದರ ಪಾರ್ಟ್ 2ದಲ್ಲಿ ಹೇಳ್ತಾ ಹೋಗಿನೇ ಅದೇ ಥರ ಮಾಡಿ ಕೊನೆಗೆ ಎಲ್ಲ ಆದಮೇಲೆ ಶವಾಸನದಲ್ಲಿ ಮಲಗಿ ಒಂದು ಅದ್ಭುತವಾದ ಒಂದು ನಿರಂಬಳ ಭಾವ, ಆನಂತರ ಹಗುರತೆ ನಿಮ್ಮ ದೇಹದೊಳಗೆ ಆಗ್ತದೆ. ಆನಂತರ ಮನದಲ್ಲಿ ಮಡಗಟ್ಟಿದ್ದ ಎಲ್ಲ ವೇದನೆಗಳು, ಆನಂತರ ಟೆನ್ಷನ್ನು ಎಲ್ಲವೂ ಒಂದು ಆವಿ ರೂಪದೊಳಗೆ ಹೋಗೋದನ್ನು ನೀವು ಅನುಭವಿಸ್ತೀರಿ. ಇದನ್ನು ಇಷ್ಟು ಕೇಳಿ ಆದ ಮೇಲೆ ಮುಂದಿನ ಪಾರ್ಟ್ 2ದೊಳಗೆ ಶಿವೋಹಂ ಪ್ರಕ್ರಿಯೆಯನ್ನು ಸರಿಯಾಗಿ ಕೇಳಿ, ಒಂದು ಸಲ ಪೂರ್ಣ ಕೇಳಿ, ಆಮೇಲೆ ಸಣ್ಣಗೆ ಅದು ಕೂಡ ಮಾಡ್ಲಿಕ್ಕೆ ನೋಡಿ. ಎರಡನೇ ಸರಿ ಮಾಡುವಾಗ, ಅದು ಎರಡನೇ ಸರಿ ಕೇಳುವಾಗ ಅದ್ರ ಜೊತೆ ನೀವು ಮಾಡಿ. ಅದು ಹೇಗೆ ಹೇಳ್ತದೋ, ನನ್ನದೇ ಧ್ವನಿ ಅಲ್ಲಿದ್ದು ಅದು ಹೇಗೆ ಅಲ್ಲಿ ನನ್ನ ಧ್ವನಿ ಬರ್ತದೋ, ಶಿವೋ ಅಂದಾಗ ಉಸಿರನ್ನು ಪೂರ್ತಿ ಎಳೆದುಕೊಳ್ಳಿ, ಹಮ್ ಅಂದಾಗ ಪೂರ್ತಿ ಬಿಡಬೇಕು. ಇಷ್ಟೇ ಅತ್ಯಂತ ಒಂದು ಸರಳವಾದ ಪ್ರಕ್ರಿಯೆ ಅದ, ಬಟ್ ಅಗಾಧವಾದ ಒಂದು ಅನುಭವ ನೀವು ಪಡ್ಕೊತೀರಿ. ಸೊ ಅದನ್ನು ಮಾಡಿ ನೋಡ್ತೀರಾ. ಮುಂದಿನ ಇದು ಪಾರ್ಟ್ 1, ಇದು ಮುಂದಿನ ಪಾರ್ಟ್ 2ದೊಳಗೆ ಅದು ಅದೇ, ಅದನ್ನು ನೋಡಿಕೊಂಡು ಕೇಳಿಕೊಂಡು ಅದನ್ನು ಮಾಡ್ತಾ ಹೋಗಿ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸಿ. ಶರಣ ಶರಣಾರ್ಥಿ, ಶ್ರೀ ಗುರುದೇವ್.